ಸ್ಪೆಷಲ್ ಊಟದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಾವಿನ ವಿಶೇಷ ನಡೀತಿದೆ. ಸೊ ಇವತ್ತು ಕೂಡ ಮಾವಲ್ಲಿ ಒಂದು ವಿಶೇಷವಾದಂಥ ಒಂದು ಐಟಮ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಇಟ್ಟಿರೋ ಹೆಸರೇನು ಗೊತ್ತಾ? ಮಾವು ಮನಮೋಹನ ಅಂತ.
ಇಲ್ಲ ಸರ್, ತುಂಬ ಚೆನ್ನಾಗಿದೆ. ಅದು ಮಾವಿನಕಾಯಿ ಘಮ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೀವು ಅಕ್ಕಿ ಹಿಟ್ಟು ಹಾಕಿದ್ರಲ್ವಾ, ಅಕ್ಕಿ ಹಿಟ್ಟು ಅಂತ ಗೊತ್ತಾಗಲ್ಲ ಅದು. ನಾನು ಅನ್ಕೊಂಡೆ ಅಕ್ಕಿ ಹಿಟ್ಟು ಏನಾದ್ರು ಬರುತ್ತೆ ಅನ್ನೋ ಸ್ಮೆಲ್ ಅಂತ, ಅಕ್ಕಿ ಹಿಟ್ಟು ಅಂತ ಗೊತ್ತೇ ಆಗೋದಿಲ್ಲ ಸರ್.
ಗೊತ್ತಾಗಲ್ಲ.
ತುಂಬಾ ಚೆನ್ನಾಗಿದೆ. ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ ಅನ್ಸುತ್ತೆ, ಚಪಾತಿ ಎಲ್ಲದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು.
ನನ್ನ AMH 1.1 ಇದೆ ಹಾಗೂ ನನ್ನ ವಯಸ್ಸು 36. ನನ್ನ ಸ್ಪರ್ಮ್ ಕೌಂಟು 1.1 ಮಿಲಿಯನ್ ಇದೆ. ದಯವಿಟ್ಟು ಇದ್ರ ಜೊತೆಗೆ ನನಗೆ ವೆರಿಕೋಸ್ ಕೂಡ ಇದೆ. ದಯವಿಟ್ಟು ನೀವು ನನ್ನ AMH improve ಆಗೋದಕ್ಕೆ, ಸ್ಪರ್ಮ್ ಕೌಂಟ್ ಇಂಪ್ರೂವ್ ಆಗೋದಕ್ಕೆ ಯಾವ್ದಾದ್ರು ಔಷಧಿ ಇದ್ದರೆ ಹೇಳ್ತೀರಾ? Thank you ಅಮ್ಮ. ಇಲ್ಲಿ ಮಂಜಣ್ಣ ಹೋಟ್ಲ್ ಅಂತ ಈ ಹೋಟ್ಲು ಬಹಳ ಫೇಮಸ್. ಹೆಸರು ಬೋರ್ಡ್ ಗೀಡ ಹಾಕಿಲ್ಲ, ಬಟ್ ತುಮಕೂರಿಗೆ ಬಂದು ಮಂಜಣ್ಣ ಹೋಟ್ಲ್ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಯಾಕೆ ಅಂದ್ರೆ ಇಲ್ಲಿ ತಟ್ಟೆ ಇಡ್ಲಿ ಕೊಡ್ತಾರೆ, ತಟ್ಟೆ ಇಡ್ಲಿಗೆ ಪಲ್ಯ ಕೊಡ್ತಾರೆ, ಆಲೂಗಡ್ಡೆ ಪಲ್ಯ, ಹುರುಳಿಕಾಯಿ ಚಟ್ನಿ, ಅದು ಬೇರೆ ಎಲ್ಲೂ ಕೂಡ ತುಮಕೂರಲ್ಲಿ ಬಹಳ ಚೆನ್ನಾಗಿರುತ್ತೆ. ಪ್ಲಸ್ ಇವ್ರು ರೈಸ್ ಬಾತ್ಗಳು ತುಂಬಾ ಚೆನ್ನಾಗಿರುತ್ತೆ. ಏನ್ ಅಡುಗೆ ಹೇಳ್ಕೊಡ್ತೀರಾ ಇವತ್ತು ನನಗೆ?
ಸರ್, ಇವತ್ತು ಅಕ್ಕಿ ಕಿಚಡಿ ಅಂತ.
ಅಕ್ಕಿ ಕಿಚಡಿ. ಹಾ,
ಎಲ್ಲರೂ ದಾಲಲ್ಲಿ ಕಿಚಡಿ ಮಾಡ್ತಾರೆ, ದಾಲ್ ಕಿಚಡಿ ಮಾಡ್ತಾರೆ. ನಾನು ಸ್ಪೆಷಲ್ ಆಗಿ ಅಕ್ಕಿ ಕಿಚಡಿ, ಅದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ರಸ ಮಾಡ್ತಿದ್ದೀನಿ ಸರ್.
ಕಾಯಿ ರಸ.